ಚೈತ್ರ ಮಾಸ ಮತ್ತು ವಸಂತ ಋತುವಿನೊಂದಿಗೆ ಹೊಸ ವಿಶ್ವಾವಸು ನಾಮ ಸಂವತ್ಸರವು ಆಗಮಿಸಿ ಯುಗಾದಿ ಹಬ್ಬದ ಸಂಭ್ರಮವನ್ನು ಜಗಕ್ಕೆಲ್ಲ ನೀಡಿದೆ. ಯುಗಾದಿಯ ಬೇವು ಬೆಲ್ಲ ಸವಿದ ನಂತರ ನಮ್ಮ ಗೌಡ ಸಾರಸ್ವತರ ಮನಸ್ಸಿನಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಡಿನ ಪಡುವಣ ಕಡಲ ತಡಿಯ ಭಜಕರಿಗೆ ಮುಲ್ಕಿಯ ರಾಮನವಮಿಯದ್ದೇ ಧ್ಯಾನವಿರುತ್ತದೆ. ಮುಲ್ಕಿಯ ಪ್ರತಿಷ್ಠೆ ಹುಣ್ಣಿಮೆಯ ಹಾಗೆಯೇ ರಾಮನವಮಿ ರಥೋತ್ಸವ ಕೂಡ ಬಹಳ ಜನಪ್ರಿಯತೆಯನ್ನು ಪಡೆದಿದೆ. ಭಕ್ತರು ಮತ್ತು ದೇವರ ಭಕ್ತಿ ಬಾಂಧವ್ಯವನ್ನು ಮತ್ತಷ್ಟು ಹತ್ತಿರ ಬೆಸೆಯುವ ಉತ್ಸಾಹದ ಪರ್ವಕಾಲವಿದು. ಮೂಲ್ಕಿ ರಾಮನವಮಿಯ ಸಂಭ್ರಮದಲ್ಲಿ ಪಾಲ್ಗೊಂಡು ರಥಾರೋಹಣ ಮಾಡಿದ ದೇವರನ್ನು ಕಣ್ತುಂಬ ನೋಡಿ ರಥವನ್ನೆಳೆಯುವ ಸೇವೆಯನ್ನು ಮಾಡಿ ದೇವರ ಪ್ರಸಾದದ ಭೂರಿ ಭೋಜನವನ್ನು ಸವಿದರೆ ಮನಸ್ಸಿಗೆ ಏನೋ ಧನ್ಯತೆ. ನಮಗರಿಯದಂತೆ ನಮ್ಮ ಮನದ ತುಂಬ ಆನಂದ, ಉಲ್ಲಾಸ, ಸಂಭ್ರಮಗಳು ಆವರಿಸಿಬಿಡುತ್ತವೆ. ಎಲ್ಲರೂ ಬಯಸುವುದು ಇಂತಹ ಪರಬ್ರಹ್ಮ ಸ್ವರೂಪದ ಸಂತೋಷವನ್ನು ತಾನೇ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ನಿಮಗೆಲ್ಲರಿಗೂ Mulki Ramanavami ರಥೋತ್ಸವದ ಶುಭಾಶಯಗಳು. ಮುಲ್ಕಿ ವೆಂಕಟರಮಣ ದೇವಸ್ಥಾನದಲ್ಲಿ ಚೈತ್ರ ಶುದ್ಧ ಚೌತಿಗೆ ಅಂಕುರಾರ್ಪಣದೊಂದಿಗೆ 7 ದಿನಗಳ ಜಾತ್ರಾ ಮಹೋತ್ಸವದ ಸಂಭ್ರಮ ಪ್ರಾರಂಭವಾಗುತ್ತದೆ. ಪ್ರತಿದಿನ ಯಜ್ಞ, ಹೋಮ, ಉತ್ಸವ, ಪೂಜೆ, ಸಮಾರಾಧನೆಗಳು ನಡೆಯುತ್ತಿರುತ್ತವೆ. ಮೊದಲ ದಿನಗಳಲ್ಲಿ ಸಣ್ಣ ತೇರನ್ನು ಎಳೆದರೆ ಅಷ್ಟಮಿಯಂದು ಮೃಗಬೇಟೆ ಉತ್ಸವ, ನವಮಿಯಂದು ರಾಮನವಮಿಯ ಬ್ರಹ್ಮರಥೋತ್ಸವ, ಮರುದಿನ ಅವಭೃತೋತ್ಸವ, ಹೀಗೆ ಒಂದು ವಾರ ಪೂರ್ತಿ ಧಾರ್ಮಿಕ ಕಾರ್ಯಕ್ರಮಗಳ ಸಂಭ್ರಮವೋ ಸಂಭ್ರಮ. ಭಕ್ತರಿಗಂತೂ ದೇವರ ಪರಮ ಪುಣ್ಯದ ಸಾನ್ನಿಧ್ಯ ದರ್ಶನ. ಇಲ್ಲಿ ನಡೆಯುವ ಪಲ್ಲಕ್ಕಿ ಸುತ್ತುಗಳ ಸೊಬಗನ್ನು ನೋಡಲು 100 ಕಣ್ಣುಗಳಿದ್ದರೂ ಸಾಲದು. ಸಾಗರೋಪಾದಿಯಲ್ಲಿ ಊರು ಪರವೂರುಗಳಿಂದ ಭಕ್ತರು ಬಂದು ಮುಲ್ಕಿ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಸೇರುತ್ತಾರೆ.
mulki ದೇವರ ಸನ್ನಿಧಿಯಲ್ಲಿ ನಡೆಯುವ ಎಲ್ಲ ಆಚರಣೆಗಳು ಒಂದಕ್ಕಿಂತ ಒಂದು ಚಂದ. ದೇವರ ಪೂಜೆ, ದೀಪಾರಾಧನೆ, ದೇವರ ಯಜ್ಞ, ಹೋಮ, ಪಲ್ಲಕ್ಕಿ ಉತ್ಸವ, ಆವೇಶದ ಸುತ್ತುಗಳು, ಅತ್ತರು ಬೊಂಬೆಯ ತಟ್ಟಿರಾಯನ ಕುಣಿತ, ಸಮರಾಧನೆಗಳ ದಿವ್ಯಾನುಭೂತಿಯನ್ನು ಅನುಭವಿಸುತ್ತಿದ್ದರೆ ಮಾನವ ಜೀವನ ಸಾರ್ಥಕ ಎನಿಸುತ್ತದೆ. ದೇವಳದಲ್ಲಿ ಬೆಳಗುವ ದೀಪಗಳ ಪ್ರಭೆಯಲ್ಲಿ ಮನಸ್ಸೂ ಬೆಳಗುತ್ತದೆ. ಎಲ್ಲೆಲ್ಲೂ ಬೆಳಕು, ಜೊತೆಗೆ ವೈದಿಕರು ಪಠಿಸುವ ನಾಲ್ಕು ವೇದಗಳ ಮಂಗಳ ಘೋಷ, ಸರ್ವವಾದ್ಯ ಮೇಳಗಳ ಸಂಭ್ರಮದ ಸುತ್ತು, ಭಜನೆಯ ಸುತ್ತು, ಕಾಲಭೈರವನ ದರ್ಶನದ ಜೊತೆಯಲ್ಲಿ ದೇವರನ್ನು ಆರಾಧಿಸುವ ಬಹಳ ಸೊಬಗಿನ ಸುತ್ತು, ಹೀಗೆ ಎಲ್ಲವೂ ಸೇರಿಕೊಂಡು ನಮ್ಮ ಅಂತರಾತ್ಮಕ್ಕೆ ದಿವ್ಯತೆಯ ಸ್ಪರ್ಶವನ್ನು ನೀಡಿ ಭಕ್ತಿ ಭಾವ ಪರವಶರನ್ನಾಗಿಸುತ್ತದೆ. ವೆಂಕಟರಮಣ ದೇವಾಲಯದ ವಿಶಾಲವಾದ ಹೊರಾಂಗಣದ ಆವರಣದಲ್ಲಿ ರಥವನ್ನೆಳೆಯುವ ಸೊಬಗು ಕಣ್ಮನ ಸೆಳೆಯುತ್ತದೆ. ಭಕ್ತ ಸಮೂಹದ ನಡುವೆ ಮೆಲ್ಲ ಮೆಲ್ಲನೆ ತೇಲಿ ಬರುವಂತೆ ಭವ್ಯ ದಿವ್ಯವಾಗಿ ಶೃಂಗಾರಗೊಂಡ ತೇರಿನಲ್ಲಿ ಬಿಂದು ಮಾಧವನು ಕುಳಿತು ತನ್ನ ಭಕ್ತರ ಸಂಭ್ರಮವನ್ನು ಕಂಡು ಪ್ರಸನ್ನನಾಗಿ ಹರಸುತ್ತಾನೆ. ಈ ದೈವಿಕ ಸೊಬಗನ್ನು ನೋಡಲೆಂದೇ ಭಕ್ತರು ವರ್ಷ ವರ್ಷವೂ ಬರುತ್ತಾರೆ. ಇದೆಲ್ಲವನ್ನು ಕಾಣುವಾಗ ಧರೆಯೇ ಸ್ವರ್ಗವಾದಂತೆ ಅನಿಸುತ್ತದೆ. ದೈವಭಕ್ತರಾದ ನಮ್ಮ ಜನರು ದೇವರ ಜಾತ್ರೆ, ಪೂಜೆ, ಉತ್ಸವಗಳಲ್ಲಿ ಧನ್ಯತೆಯನ್ನು ಪಡೆಯುತ್ತಾರೆ. ಮುಲ್ಕಿಯ ವೆಂಕಟರಮಣ ದೇವಸ್ಥಾನದಲ್ಲಿ ಉಗ್ರ ನರಸಿಂಹ ದೇವರು ಮತ್ತು ಲಕ್ಷ್ಮೀ ವೆಂಕಟರಮಣ ದೇವರು ಪ್ರಧಾನವಾಗಿ ಪೂಜಿಸಲ್ಪಟ್ಟರೂ ರಥವನ್ನೇರುವುದು ಕಾಶಿ ಮಠಾಧೀಶರು ಪ್ರತಿಷ್ಠಾಪಿಸಿದ ಬಿಂದು ಮಾಧವನ ಉತ್ಸವ ಮೂರ್ತಿ. ಗೋವಾದ ನಂತರ ಗೌಡ ಸಾರಸ್ವತರಿಗೆ ಮುಲ್ಕಿಯೇ ವಿಶೇಷ ಪುಣ್ಯಕ್ಷೇತ್ರ. ಇಲ್ಲಿಯ ಕಾರ್ಣಿಕ ಬಹಳ ವಿಶೇಷ. ದೇವರ ಶಕ್ತಿ ಭಕ್ತರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ನಮ್ಮ ವೀಕ್ಷಕರು ಕೂಡ mulki ರಥೋತ್ಸವದ ಸಂಭ್ರಮ ಮತ್ತು ದಿವ್ಯತೆಯನ್ನು ನೋಡಲೆಂದೇ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ನೀವು ನರಸಿಂಹ ದೇವರ ಮತ್ತು ವೆಂಕಟರಮಣ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರಿ. ರಥೋತ್ಸವದ ಸುಂದರ ಕ್ಷಣಗಳನ್ನು ನಮ್ಮ ಸಮಾಜದ ಹಲವಾರು ಕಲಾವಿದರು ತಮ್ಮ ಕ್ಯಾಮರಾಗಳಲ್ಲಿ ಸೆರೆ ಹಿಡಿದ ಅದ್ಭುತ ಚಿತ್ರಗಳನ್ನು ಈ ವಿಡಿಯೋ ಮಾಡುವಾಗ ನಾನು ಬಳಸಿಕೊಂಡಿದ್ದೇನೆ. ಆ ಎಲ್ಲ ಅಪ್ರತಿಮ ಕಲಾವಿದರಿಗೆ ನನ್ನ ತುಂಬು ಹೃದಯದ ಕೃತಜ್ಞತೆಗಳು.
ಪ್ರಿಯ ವೀಕ್ಷಕರೇ, Mulki ರಾಮನವಮಿಯ ಸಂಭ್ರಮದ ರಥೋತ್ಸವವನ್ನು ನೋಡಿದಿರಲ್ಲವೇ? ನೋಡಿ ನಿಮ್ಮ ಮನಸ್ಸಿಗೆ ಆನಂದವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡುತ್ತಾ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಇಂತಹ ಇನ್ನೂ ಹಲವಾರು ಸದ್ವಿಚಾರಗಳ ವಿಡಿಯೋಗಳು ನಿಮ್ಮ ಕೈ ಸೇರಲು ಅನುಕೂಲವಾಗುತ್ತದೆ. ವಿಶ್ವಾವಸು ಸಂವತ್ಸರವು ಎಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ. Krishnaarpitam ಚಾನಲ್ ಪರವಾಗಿ ಎಲ್ಲರಿಗೂ ಶುಭ ಹಾರೈಕೆಗಳು. ಧನ್ಯವಾದಗಳು.